So starting from shoulder measurement. So shoulder measurement ನಾವು ಯಾವಾಗಲೂ ಈ ಪಾಯಿಂಟ್ ಇಂದ ಈ ಪಾಯಿಂಟ್ ವರೆಗೂ ತಗೊಳ್ಬೇಕು. ಸೊ ನಿಮ್ದು ಜಾಯಿಂಟ್ ಇದೆ ನೋಡಿ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಟೇಪ್ ಇಟ್ಕೊಳ್ಳಿ ನಾರ್ಮಲ್ ಆಗಿ, ಇಲ್ಲಿ ನೋಡಿ ಈ ತರ. ಸೊ ಟೇಪು ಸ್ಲೈಡ್ ಆಗಬಾರ್ದು, ಸೇಮ್ ವೇ ಟೇಪು ಕ್ರಾಸ್ ಆಗಬಾರ್ದು, ಟೇಪ್ ಸ್ಟ್ರೈಟ್ ಆಗಿರಬೇಕು. ಆ ಮೆಷರ್ಮೆಂಟ್ನ ನೀವು ಶೋಲ್ಡರ್ ಮೆಷರ್ಮೆಂಟ್ ಅಂತ ತಗೊಳ್ಳಿ. ಸೊ ಇಲ್ಲಿಂದ ಇಲ್ಲಿ ಇವಾಗ ನೋಡಿ, ನನ್ನ ಬಾಡಿಯಲ್ಲಿ ಟೇಪ್ ಎಲ್ಲಿಂದ ಎಲ್ಲಿ ಸ್ಟ್ರೈಟ್ ಆಗಿದೆಯೋ ಅದನ್ನ ಶೋಲ್ಡರ್ ಮೆಷರ್ಮೆಂಟ್ ತಗೊಳ್ಬೇಕು. ಸೊ ಶೋಲ್ಡರ್ ಮೆಷರ್ಮೆಂಟ್ ಈ ತರ ತಗೊಳ್ಬೇಕು. And then blouse back length. So blouse ಅನ್ನ ನಾವು ಬ್ಯಾಕ್ ಲೆಂತ್ ಅಲ್ಲಿ ತಗೊಳ್ತೀವಲ್ಲ, ಸೊ ಹಿಂಗೆ ಇಟ್ಕೊಳ್ಳಿ, ಈ ಪಾಯಿಂಟ್ ಇರ್ಲಿ. ಸೊ ಈ ಪಾಯಿಂಟ್ ಸೆಂಟರ್ ಇಂದ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಸೊ ಈ ಪಾಯಿಂಟ್ ಇಟ್ಕೊಂಡು ನಿಮ್ಗೆ ಎಷ್ಟು ದೂರ ಡೀಪ್ ಬೇಕೋ, ಲೆಂತ್ ಬೇಕೋ ಅದ್ರ ಪ್ರಕಾರ ತಗೊಳ್ಬೇಕು. ಸೊ ಫಾರ್ ಎಕ್ಸಾಂಪಲ್ ಇವಾಗ ನೋಡಿ, ಸೊ ಇಷ್ಟು ದೂರ ಲೆಂತ್ ಬೇಕಾ, ಇಲ್ಲ ಇಷ್ಟು ದೂರ ಲೆಂತ್ ಬೇಕಾ, ಸೊ ಅದ್ರ ಪ್ರಕಾರ ನೀವು ಲೆಂತ್ನ ತಗೊಳ್ಬೇಕು. ಸೊ ಬ್ಯಾಕ್ ತಗೊಳ್ಳುವಾಗ ನಿಮ್ಮ ಅಳತೆ ಬ್ಲೌಸ್ ಇದ್ರೂ ತಗೊಳ್ಳಿ, ಪರವಾಗಿಲ್ಲ, ಈಸಿ ಆಗತ್ತೆ. ಇಲ್ಲಾಂದ್ರೆ ನೀವು ಮೆಷರ್ಮೆಂಟ್ ಇಲ್ಲಿಂದ ಹೀಗೆ ತಗೊಳ್ಬೇಕು, which is blouse back length, blouse length. ಅದಾದ್ಮೇಲೆ bust point, under bust point, waist point, ಈ ಮೂರು ಪಾಯಿಂಟ್ ಇದೆ. ಸೊ which is ಇಲ್ಲಿಂದ ತಿರ್ಗಾ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡಿ, this is bust point. So ನಿಮ್ಮದು ಬಾಡಿಯಲ್ಲೂ highest point of the bust, ಇದು ಬಸ್ಟ್ ಪಾಯಿಂಟ್ ಬರುತ್ತೆ. ಅಂಡರ್ ಬಸ್ಟ್ ಇಲ್ಲಿ ಬರುತ್ತೆ. ಸೊ ಈ ಪಾಯಿಂಟ್ಸ್ ಎಲ್ಲ ಇವಾಗ ನೀವು ಡ್ರಾಫ್ಟಿಂಗ್ ಮಾಡಿದ್ದಕ್ಕೆ ಗೊತ್ತಾಗಿರುತ್ತೆ ಏನಕ್ಕೆ ಬೇಕು ಅಂತ. ಸೊ ಈ ಪಾಯಿಂಟ್ ಎಲ್ಲ ನಿಮ್ಗೆ ಕರೆಕ್ಟಾಗಿ ಬೇಕು, bust point, under bust point. Heavy ಇರೋರಿಗೆ ಆಲ್ರೆಡಿ ನಾನು ಹೇಳಿದ್ದೀನಿ, 1 ಇಂಚ್ ಮೇಲೇನೆ ತಗೊಳ್ಳಿ. ಮೆಷರ್ಮೆಂಟ್ ತಗೊಳ್ಳೋ ಥರ ತಗೊಳ್ಳಿ, ಡ್ರಾಫ್ಟಿಂಗ್ ಮಾಡುವಾಗ 1 ಇಂಚ್ ಮೇಲೆ ಡ್ರಾಫ್ಟ್ ಮಾಡಿ, ಆಯ್ತಾ? ಸೊ ಇದು ಬಸ್ಟ್ ಪಾಯಿಂಟ್, ಇದು ಅಂಡರ್ ಬಸ್ಟ್ ಪಾಯಿಂಟ್. ಕರೆಕ್ಟಾಗಿ ನಿಮ್ಮ ಬಸ್ಟ್ ಎಲ್ಲಿ ಸ್ಟಾಪ್ ಆಗುತ್ತೋ ಇದು under bust point. And then waist length, ಇವಾಗ ನಂದು ಬ್ಯಾಕ್ 13 ಇಂಚಸ್ ಇದೆ ಅಂದರೆ ಫ್ರಂಟು 14.5 ಬರುತ್ತೆ ನೋಡಿ, ಇಲ್ಲಿ ಬರುತ್ತೆ. ಸೊ ಆಗ ಏನಾಗುತ್ತೆ, ನನಗೆ ಆ್ಯಕ್ಚುಲಿ ಬ್ಯಾಂಡ್ ಹಾಕೋಕ್ಕೆ ಸ್ಪೇಸ್ ಇರುತ್ತೆ, ನನ್ನ ಬ್ಲೌಸು ಸ್ಟ್ರೈಟ್ ಆಗಿರುತ್ತೆ. ಸೊ ಸಪೋಸ್ ನನ್ನ ಬ್ಲೌಸ್ ಲೆಂತ್ 13 ಇದೆ, ಸೊ ಅಂಡರ್ ಬಸ್ಟ್ ಅಷ್ಟೇ ಬರುತ್ತೆ ನೋಡಿ, ಸೊ ಇಲ್ಲಿ ಬರುತ್ತೆ. ಸೊ ಬ್ಲೌಸ್ ಏನಾಗುತ್ತೆ, ಸ್ಟ್ರೈಟ್ ಆಗಿ ಹಿಂದೆ ಇರುತ್ತೆ, ಮುಂದೆ ಬರ್ತಾ ಬರ್ತಾ ಮೇಲಕ್ಕೆ ಹೋಗುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು, ಸೊ ಬ್ಲೌಸ್ ಲೆಂತ್ಗಿಂತ waist length 1.5 inch extra ತಗೊಳ್ಬೇಕು ಮುಂದೆ, ಅಲ್ವಾ? ಇವಾಗ ಡ್ರಾಫ್ಟಿಂಗ್ ಮಾಡಿದ್ದಕ್ಕೆ ನಿಮ್ಗೆ ಗೊತ್ತಾಗುತ್ತೆ, ಬ್ಯಾಕಲ್ಲಿ ಬ್ಯಾಕ್ ತಗೊಳ್ತೀವಿ, ಫ್ರಂಟಲ್ಲಿ ಫ್ರಂಟ್ ತಗೊಳ್ತೀವಿ, bust, under bust, waist. So bust, under bust, waist length measurements ಮುಗೀತು. ಇವಾಗ ರೌಂಡ್ ಮೆಷರ್ಮೆಂಟ್ಸ್ ತಗೊಳ್ಬೇಕು. ಸೊ ರೌಂಡ್ ಮೆಷರ್ಮೆಂಟ್ಸ್ ತಗೊಳ್ಬೇಕಂದ್ರೆ ಚೆಸ್ಟ್ ರೌಂಡ್ ಇದೆ ನೋಡಿ, ಚೆಸ್ಟ್ ರೌಂಡ್ ಇದೆ ನೋಡಿ.
ಸೊ ಕರೆಕ್ಟಾಗಿ ಹಿಂಗೆ ತಗೊಳ್ಳಿ. ಮೊನ್ನೆ ಯಾರೋ ಮೆಷರ್ಮೆಂಟ್ ಕಳಿಸಿದ್ರಿ, ಗ್ರೂಪಲ್ಲಿ ಇದ್ದೀರಾ ಅನ್ಸುತ್ತೆ. ಮೊನ್ನೆ ಯಾರೋ ಮೆಷರ್ಮೆಂಟ್ ಕಳಿಸಿದ್ರಿ, ಚೆಸ್ಟ್ ಜಾಸ್ತಿ ಇತ್ತು, ಬಸ್ಟ್ ತುಂಬ ಕಮ್ಮಿ ಇತ್ತು. ಸೊ ಚೆಕ್ ಮಾಡಿ ನೋಡಿ, ಚೆಸ್ಟ್ನ ಈ ಥರ ತಗೊಳ್ಬೇಕು, ಎಕ್ಸ್ಟ್ರಾ ಏನು ಬಿಡಬಾರ್ದು, ಜಸ್ಟ್ ಒಂದು ಫಿಂಗರ್ ಒಳಗಡೆ ಬಿಡಬೇಕು. ಇಲ್ಲಿ ಗ್ಯಾಪೇ ಇರಬಾರ್ದು ನಿಮಗೆ. ಸೊ ಇಲ್ಲಿ ಗ್ಯಾಪೇ ಇರಬಾರ್ದು. ನೀವು ಹಿಂಗೆ ಲೂಸ್ ಕೊಟ್ಟರೆ ಇಲ್ಲಿ ಗ್ಯಾಪ್ ಇದ್ದರೆ ಆಬ್ವಿಯಸ್ಲಿ ನಿಮ್ಮ ಬ್ಲೌಸ್ ಇಲ್ಲಿ ಲೂಸ್ ಆಗುತ್ತೆ ಆ್ಯಂಡ್ ಆಲ್ಸೋ ಮೆಷರ್ಮೆಂಟ್ಸ್ ಜಾಸ್ತಿ ಆಗುತ್ತೆ. ಆ್ಯಂಡ್ then tape ಅಷ್ಟೇ, ಇಲ್ಲಿ ನೋಡಿ ಸ್ಟ್ರೈಟ್ ಆಗಿರುತ್ತೆ. ಸೊ ಟೇಪು ಸ್ಟ್ರೈಟ್ ಆಗಿರಬೇಕು. ಸೊ ಅದನ್ನ ಚೆಸ್ಟ್ ರೌಂಡ್ ತಗೊಳ್ಬೇಕು. ನೋಡಿ ಇಲ್ಲಿ ಕರೆಕ್ಟಾಗಿ ಇಷ್ಟು ತಗೊಳ್ಬೇಕು, ಯಾವುದು ಫಿಂಗರ್ ಯಾವ ಒಳಗಡೆ ಹೋಗೋಕ್ಕೆ ಸ್ಪೇಸೇ ಇರಬಾರ್ದು, ಜಸ್ಟ್ ಒಂದು ಫಿಂಗರ್ ಹಿಂಗೆ ಇಟ್ಕೊಳ್ಳೋದಷ್ಟೇ. ಸೊ ಇಷ್ಟು ಟೈಟಾಗಿ ತಗೊಳ್ಬೇಕು. ಬ್ಯಾಕಲ್ಲಿ ನೋಡಿ ಸ್ಟ್ರೈಟ್ ಆಗಿರಬೇಕು. ಸೊ ಅದಕ್ಕೆ ಹೇಳಿದೆ ಚೆಸ್ಟು ಬಸ್ಟ್ ಮೆಷರ್ಮೆಂಟ್ ಒಂದ್ಸಲ ಚೆಕ್ ಮಾಡಿ ಅಂತ. ಯಾಕಂದ್ರೆ ಯೂಶಲಿ ಚೆಸ್ಟ್ ಬಸ್ಟ್ ಸ್ಟ್ರೈಟ್ ಆಗಿರುತ್ತೆ, ಇಲ್ಲಾಂದ್ರೆ ಕ್ರಾಸ್ ಆಗಿರುತ್ತೆ, ಒಳಗಡೆ ಹಿಂಗೆ ಹೋಗಲ್ಲ ಯೂಶಲಿ ಬಾಡೀಸ್ಗೆ ಅಲ್ವಾ, ಬಾಡಿಗೆ ತುಂಬ ಒಳಗಡೆ ಹೋಗಲ್ಲ. ಸೊ ಅದನ್ನ ಚೆಕ್ ಮಾಡಿ. ಸೊ ಇದು ಚೆಸ್ಟು, ಇದು ಬಸ್ಟು. ಸೊ ಇಲ್ಲೂ ಅಷ್ಟೇ ನೋಡಿ, ಸ್ಪೇಸ್ ಇಲ್ಲ, ಜಸ್ಟ್ ಒಂದು ಫಿಂಗರ್ ಸ್ಪೇಸ್ ಇಟ್ಕೊಂಡಿದ್ದೀನಿ ಆ ಟೇಪ್ನ ಹೋಲ್ಡ್ ಮಾಡೋದಕ್ಕೆ. ಬ್ಯಾಕು ಸ್ಟ್ರೈಟ್ ಆಗಿರ್ಬೇಕು. So this is bust. ಅದೇ ಥರ ವೇಸ್ಟ್ 14.5 ತಗೊಂಡಿರ್ತೀರಲ್ಲ, ಅಲ್ಲಿ ರೌಂಡ್ ತಗೊಳ್ಳಿ. ಇದು ಸ್ಟ್ರೈಟ್ ಆಗಿರುತ್ತೆ, ಇದೇನು ಪ್ರಾಬ್ಲಮ್ ಬರಲ್ಲ. So this is round. So chest, bust, waist, ಇದು ಮೂರು ರೌಂಡ್ ತಗೊಳ್ಬೇಕು. ಸೊ ರೌಂಡ್ ಮೆಷರ್ಮೆಂಟ್ಸ್ ಆಯಿತು. ಅದಾದಮೇಲೆ ಆರ್ಮ್ ರೌಂಡ್ ಮೆಷರ್ಮೆಂಟ್ ತಗೊಳ್ಬೇಕು, ಇಲ್ಲಿಂದ ಇಲ್ಲಿ ಈ ಪಾಯಿಂಟ್ಗೆ. ಸೊ ಆಲ್ರೆಡಿ ಸ್ಟಿಚಿಂಗ್ ಮಾಡಿರೋರು ಗ್ರೂಪಲ್ಲೆಲ್ಲ, ನಿಮ್ಮ ಗ್ರೂಪಲ್ಲಿಂದ ಸ್ಟಿಚಿಂಗ್ಸ್ ಎಲ್ಲ ಕಳಿಸಿದ್ದಾರೆ, ವಿಡಿಯೋಸು ಫೋಟೋಸ್ ಎಲ್ಲ ಕಳಿಸಿದ್ದಾರೆ. ಸೊ ನೀವು ಈ ಪಾಯಿಂಟ್ ಯೂಸ್ ಮಾಡೇ ಇಲ್ಲ ಅಲ್ವಾ, ಬಟ್ ಸ್ಟಿಲ್ ನಿಮಗೆ ಕರೆಕ್ಟಾಗಿ ಈ ಪಾಯಿಂಟ್ ಕುತ್ಕೊಂಡಿದೆ. ಸೊ ಯಾಕಂದರೆ ಈ ಮೆಷರ್ಮೆಂಟ್ ನಮಗೆ ಬೇಕು. ಸೊ ಆ ಮೆಷರ್ಮೆಂಟ್ ಬೇಕು ಅಂದರೆ ಫಸ್ಟು ಅಂಡ್ರಾಮ್ ಹತ್ರ ಹಿಂಗೆ ಟೇಪ್ ಇಟ್ಕೊಳ್ಳಿ. ಸೊ ಅಂಡ್ರಾಮ್ ಹತ್ರ ಹಿಂಗೆ ಟೇಪ್ ಇಟ್ಕೊಳ್ಳಿ. ಹಿಂಗೆ ಟೇಪ್ ಇಟ್ಕೊಂಡು ಸೊ ಇದನ್ನು ಟೈಟಾಗಿ ತಗೊಳ್ಳಿ. ಈ ಪಾಯಿಂಟ್ ಟೈಟಾಗಿ ತಗೊಳ್ಳಿ, ಇಲ್ಲಿ ಲೂಸ್ ಬಿಡಬೇಡಿ. ಬಾಡಿಯಲ್ಲಿ ತಗೊಳ್ಳುವಾಗ ಒಂದೊಂದು ಫಿಂಗರ್ ಒಳಗಡೆ ಬಿಟ್ಟಿದ್ವಿ ಅಲ್ವಾ, ಸೊ ಇಲ್ಲಿ ಬಿಡಬಾರ್ದು, ಕರೆಕ್ಟಾಗಿ ಎಷ್ಟಿದೆಯೋ ಅದ್ರ ಪ್ರಕಾರ ತಗೊಳ್ಬೇಕು. ಸೊ ಆರ್ಮ್ ರೌಂಡ್ ಅದೇ ಥರ ಇಲ್ಲಿಂದ ಇಲ್ಲಿ ಸ್ಲೀವ್ ಲೆಂತ್, ನಿಮ್ಗೆ ಎಷ್ಟು ಲೆಂತ್ ಬೇಕೋ, ಕಾಲ್ ಬೇಕಾ, ಅರ್ಧ ಬೇಕಾ, ಮುಕ್ಕಾಲ್ ಬೇಕಾ, ಫುಲ್ ಬೇಕಾ, ಎಷ್ಟು ಬೇಕಾದ್ರೂ ಅಷ್ಟು ಲೆಂತ್ ತಗೊಳ್ಳಿ. ಎಲ್ಲಿ ನೀವು ಲೆಂತ್ ತಗೊಳ್ತೀರೋ ಅಲ್ಲಿ ಸ್ಲೀವ್ ಓಪನ್ ತಗೊಳ್ಳಿ.
ಸೊ ಇದು ಸ್ಲೀವ್ ಓಪನ್ಗೆನು ಕರೆಕ್ಟ್ ಮೆಷರ್ಮೆಂಟ್ ಕೊಡಬೇಕು, ಜಾಸ್ತಿ ಕೊಡೋಂಗಿಲ್ಲ, ಕರೆಕ್ಟ್ ಮೆಷರ್ಮೆಂಟ್ ಕೊಡಬೇಕು. ಯಾಕಂದರೆ ಆರ್ಮ್ ರೌಂಡು, ಸ್ಲೀವ್ ಓಪನ್ ಇದೆರಡು ನೀವು ಎಕ್ಸಾಕ್ಟ್ಲಿ ಏನಿದೆಯೋ ಬಾಡಿಯಲ್ಲಿ ಅಷ್ಟು ಕೊಡಬೇಕು. ಒನ್ ಫಿಂಗರ್ ಒಳಗಡೆ ಬಿಡಬಾರ್ದು, ಎಕ್ಸಾಕ್ಟ್ ಮೆಷರ್ಮೆಂಟ್ ಬೇಕು. ಯಾಕಂದರೆ ಬ್ಲೌಸಲ್ಲಿ ನಿಮ್ಗೆ ಇಷ್ಟು ಕರೆಕ್ಟಾಗಿ ಫಿಟ್ಟಿಂಗ್ ಬರಬೇಕು. ಡ್ರೆಸ್ಸಲ್ಲಿ ಸ್ವಲ್ಪ ಲೂಸ್ ಕೊಡ್ಬೋದು, ಬಟ್ ಬ್ಲೌಸಲ್ಲಿ ಕೊಡಬಾರ್ದು. ಸೊ ಅದಕ್ಕೆ ಎಕ್ಸಾಕ್ಟ್ಲಿ ನಿಮ್ಮ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟು ಅದ್ರ ಪ್ರಕಾರ ತಗೊಳ್ಳಿ. So sleeve length, sleeve open, arm round ಇದು ಮೂರು ಆಯಿತು. ಆ್ಯಂಡ್ then neck front, ಇಲ್ಲಿಂದ ಸಿ ನೆಕ್ ಫ್ರಂಟ್ ಎಷ್ಟು ಡೀಪ್ ಬೇಕೋ ಅದ್ರ ಪ್ರಕಾರ ಡೀಪ್ ತಗೊಳ್ಬೇಕು. ಬ್ಯಾಕಲ್ಲೂ ಅಷ್ಟೇ, ಎಷ್ಟು ಡೀಪ್ ಬೇಕೋ ಅವ್ರು ಹೇಳ್ತಾರೆ ನೋಡಿ, ಇಷ್ಟು ದೂರ ಇಷ್ಟು ದೂರ ಇರಲಿ ಅಂತ. ಸೊ ಇಷ್ಟು ದೂರ ಕರೆಕ್ಟಾಗಿ ಎಷ್ಟು ಬರುತ್ತೋ ಅದನ್ನು ತಗೊಳ್ಳಿ. ಸೊ ಸ್ಟ್ರೈಟಾಗಿ, ಇಲ್ಲಾಂದರೆ ಬ್ಯಾಕಲ್ಲಿ ತಗೊಳ್ಳೋದೆಲ್ಲ ಬ್ಲೌಸಲ್ಲಿ ತಗೊಳ್ಳಿ. ನಿಮಗೆ ಕಷ್ಟ ಆದರೆ ಮಾಡೋದಕ್ಕೆ ಯಾರ್ದಾದ್ರೂ ಹೆಲ್ಪ್ ತಗೊಳ್ಳಿ ಬ್ಯಾಕ್ ಲೆಂತ್ ತಗೊಳ್ಳೋದಕ್ಕೆ. ಇಲ್ಲಾಂದರೆ ಬ್ಲೌಸ್ ತಗೊಂಡು ಲೆಂತ್ಗಳಲ್ವಾ, ಸೊ ವೇರಿಯೇಷನ್ ಆಗಲ್ಲ, ಬ್ಲೌಸಲ್ಲಿ ಎಷ್ಟಿದೆಯೋ ಅದ್ರ ಪ್ರಕಾರ ತಗೊಳ್ಳಿ. ಯಾಕಂದರೆ ಫ್ರಂಟಲ್ಲಿ ನಮ್ಮ ಪಾಯಿಂಟ್ಸ್ ಚೇಂಜ್ ಆಗುತ್ತೆ, ನಾವು ಮಾಡೋ ಮೆಥಡು ಬೇರೆಯವ್ರು ಮಾಡೋ ಮೆಥಡು ಚೇಂಜ್ ಆಗುತ್ತೆ. ಬಟ್ ಬ್ಯಾಕಲ್ಲಿ ಎಲ್ಲಾರ್ದು ಒಂದೇ ಮೆಥಡ್ ಇರುತ್ತೆ, ಲೆಂತು ಅಷ್ಟೇ ಇರುತ್ತೆ ಫ್ಲಾಟಾಗಿ. ಸೊ ಅದನ್ನು ಬ್ಲೌಸಿಂದನೂ ತಗೊಳ್ಬೋದು. So this is self body measurement. ಅರ್ಥ ಆಯ್ತಾ?
ಹಾ ಮ್ಯಾಮ್, ಅರ್ಥ ಆಯ್ತು.
Yes, ma'am.
So okay.
ಅರ್ಥ.